ನಮಸ್ಕಾರ, ನಾನು ಶುಭಾ. ಚಟ್ನಿ ಮಾಡೋದಕ್ಕೆ ನಿಮಗೆ ಮಿಕ್ಸಿ ಬೇಡ, ರುಬ್ಬೋ ಕಲ್ಲು ಕೂಡ ಬೇಡ, ಬರೀ ಒಂದು ವಿಸ್ಕರ್ ಇದ್ದರೆ ಸಾಕು. ನಿಮಿಷಗಳಲ್ಲಿ ನೀವು ಚಟ್ನಿ ಮಾಡ್ಬೋದು. ಮೊದಲನೇ ಟಿಪ್ಸು, ನಾವು ಹಪ್ಪಳ ತರ್ತೀವಿ. ಹಪ್ಪಳನೂ ಎಣ್ಣೆಗೆ ಬಿಟ್ಟಿದ ತಕ್ಷಣ ಪುಡಿಯೆಲ್ಲ ಆಯಿಲ್ಗೆ ಆಯಿಲೆಲ್ಲ ಪುಡಿ ಮಿಕ್ಸ್ ಆದಂಗಿರುತ್ತೆ. ಪುಡಿ ಸೇರಿಕೊಂಡು ಒಂಥರ ಚೆನ್ನಾಗಿರಲ್ಲ. ಆಯಿಲ್ ಮತ್ತೆ ನಾವು ಯೂಸ್ ಮಾಡ್ಕೊಳ್ಳೋಕ್ಕೂ ಆಗಲ್ವಲ್ಲ. ನೀವು ಹಪ್ಪಳ ತಂದಿದ ತಕ್ಷಣ ಏನು ಮಾಡಬೇಕಂದ್ರೆ, ಒಂದು ಟಿಶ್ಯೂ ಪೇಪರ್ ಆಗಲಿ ಇಲ್ಲ ಕಾಟನ್ ಬಟ್ಟೆ. ನೋಡಿ, ನಾನು ಕಾಟನ್ ಬಟ್ಟೆಯಲ್ಲಿ ಈ ಥರ ಒರೆಸ್ತಾ ಇದ್ದೀನಿ ಎರಡೂ ಸೈಡು. ಈ ಥರ ಮಾಡೋದ್ರಿಂದ ಇದಕ್ಕೆ ಮೆತ್ಕೊಂಡಿರೋ ಪುಡಿ ಎಲ್ಲ ಬಂದುಬಿಡುತ್ತೆ. ನಾನು ಸೇಮ್ ವಿಡಿಯೋದಲ್ಲಿ ಎರಡೂ ಸೈಡಿಂದ ಬಟ್ಟೆಯಲ್ಲಿ ಹೆಂಗೆ ಅಂತ ಇದ್ದೀನೋ ಸೇಮ್ ಹಿಂಗೆ ಕಾಟನ್ ಬಟ್ಟೆಯಲ್ಲಿ ನೀವು ಈ ಥರ ಮಾಡಿಕೊಂಡು ಮತ್ತೆ ಬಾಕ್ಸಲ್ಲಿ ಎತ್ತಿಕ್ಕಿ. ನೋಡಿ, ಈ ಥರ ಬಾಕ್ಸಲ್ಲಿ ಎತ್ತಿಕ್ಕೊಳ್ಳೋದ್ರಿಂದ ಆ ಪುಡಿ ಎಲ್ಲ ಬಂದುಬಿಟ್ಟಿರುತ್ತೆ. ಸೆಕೆಂಡ್ ಟಿಪ್ಸು, ನಾನು ಒಂದು ಬಟ್ಲಲ್ಲಿ ಬಿಸಿ ನೀರು ತಗೊಂಡಿದ್ದೀನಿ. ಇದಕ್ಕೆ ಸರ್ಪು ಒಂದು ಚಿಕ್ಕ ಗ್ಲಾಸಷ್ಟು ಮತ್ತು ಶಾಂಪು, ಯಾವುದೇ ಶಾಂಪು ಆಗಲಿ ಒಂದು ಪ್ಯಾಕೆಟ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬಿಸಿ ನೀರು ಮಾತ್ರ ಬಿಸಿ ಬಿಸಿ ಬಿಸಿಯಾಗಿರಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಸರ್ಪು ಹಂಗಂಗೆ ಇರಬಾರ್ದು, ಚೆನ್ನಾಗಿ ಮಿಕ್ಸ್ ಆಗಿಬಿಡ್ಬೇಕು. ಮತ್ತು ಸ್ಟ್ರೇನರಲ್ಲಿ ಸೋದಿಸ್ಬಿಡಿ. ಸ್ಟ್ರೇನರಲ್ಲಿ ಸೋದಿಸ್ಬಿಟ್ಟು ಇದನ್ನು ಯಾವುದನ್ನು ಬಾಟಲ್ಗೆ ಹಾಕಿ ಎತ್ತಿಕ್ಕೊಳ್ಳಿ. ನಮ್ಮ ಮನೆಯಲ್ಲಿ ಅಕಸ್ಮಾತಾಗಿ ಲಿಕ್ವಿಡ್ ಆಗೋಗ್ಬಿಟ್ಟಿದೆ, ನಾವು ಬಟ್ಟೆಗಳು ಮಿಷಿನ್ಗೆ ಹಾಕಲೇಬೇಕು. ಆ ಟೈಮಲ್ಲಿ ನಿಮ್ಮ ಮನೇಲಿ ಸರ್ಪ್ ಮಾತ್ರ ಇದ್ದರೆ ನೀವು ಈ ಥರ ಲಿಕ್ವಿಡ್ ಮಾಡ್ಕೋಬೋದು. ಅಂದರೆ ನಿಮ್ಮ ಮನೆಯಲ್ಲಿ ಲಿಕ್ವಿಡ್ಡೇ ಇಲ್ಲ, ಬರೀ ಸರ್ಪ್ ಇದೆ ಅಂದಾಗ ಈ ಟ್ರಿಕ್ಸ್ ಒಂದು ಸತಿ ಟ್ರೈ ಮಾಡಿ, ಬಟ್ಟೆಗಳಂತೂ ತುಂಬ ಚೆನ್ನಾಗಿ ಬಿಡುತ್ತೆ. ಮೂರನೇ ಟಿಪ್ಸು, ನಾನು ವೇಲ್ ತಗೊಂಡಿದ್ದೀನಿ ಹಳೇದು. ಇದನ್ನು ನೀವು ಎರಡು ಈಕ್ವಲ್ ಆಗಲ್ಲ, ಒಂದು ಸ್ವಲ್ಪ ಉದ್ದ ಇನ್ನೊಂದು ಕಡೆ ಸ್ವಲ್ಪ ಕಮ್ಮಿ. ನೋಡಿ, ಸೇಮ್ ನಾನು ಹಿಂಗೆ ಮಡ್ಚಿದ್ದೀನಿ, ಹಿಂಗೆ ಮಡ್ಚ್ಕೋಬೇಕು. ಮತ್ತು ಹಿಂದೆಯಿಂದ ಬಳೆ ಇಟ್ಬಿಟ್ಟು ರಬ್ಬರ್ ಬ್ಯಾಂಡ್ ಹಾಕ್ಬಿಟ್ಟೆ. ಇದ್ರ ಮೇಲೆ ಒಂದು ದಿಂಬಿಟ್ಬಿಟ್ಟು ಗಂಟು ಹಾಕಬೇಕು. ಎರಡೂ ಸೈಡಿಂದ ಮಡ್ಚ್ಬಿಟ್ಟೆ, ಲೆಫ್ಟ್ ಆ್ಯಂಡ್ ರೈಟ್ ಮಡ್ಚ್ಬಿಟ್ಟು ಮತ್ತು ನಾನು ಗಂಟು ಹಾಕ್ತಾ ಇದ್ದೀನಲ್ಲ, ಈ ಥರ ಸೇಮ್ ಗಂಟು ಹಾಕ್ಬಿಟ್ಟು ಒಳಗಡೆಗೆ ಈ ಥರ ಸೇರಿಸ್ಬಿಡಿ. ನೋಡಿ, ಈ ಹಳೆ ವೇಲುಗಳು ಈ ಥರ ದಿಮ್ ಮಾಡಿಬಿಟ್ಟು ನೀವು ಸೋಫಾ ಮೇಲೆ ಇಲ್ಲ ದಿವಾನ ಮೇಲೆ ಇಡ್ಬೋದು, ನೋಡೋಕೆ ತುಂಬ ಚೆನ್ನಾಗಿರುತ್ತೆ. ಐದನೇ ಟಿಪ್ಸು, ನಾವು ತೆಂಗಿನ ನಾರು ಬಿಸಾಕ್ಬಿಡ್ತೀವಿ. ತೆಂಗಿನ ನಾರು ಬಿಸಾಕೋ ಬದಲು ಈ ಥರ ನೆಟ್ಟು ನಾವು ಫ್ರೂಟ್ಸು ಏನಾದರೂ ತಂದಾಗ ಕೊಟ್ಟಿರ್ತಾರೆ, ಇದ್ರ ಒಳಗಡೆಗೆ ಈ ತೆಂಗಿನ ನಾರು ರೌಂಡಾಗಿ ಇಡಬೇಕು. ಸೇಮ್ ನಾನು ವಿಡಿಯೋದಲ್ಲಿ ಹೆಂಗೆ ಇಡ್ತಾ ಇದ್ದೀನಿ, ಈ ಥರ ರೌಂಡಾಗಿ ಇಟ್ಬಿಟ್ಟು ಈ ನೆಟ್ಟು ಈ ಥರ ಮೇಲೆ ಕೆಳಗಡೆಗೆ ಈ ಥರ ಮಡ್ಚ್ತಾ ಇದ್ದೀನಿ ನೋಡಿ ವಿಡಿಯೋದಲ್ಲಿ, ಸೇಮ್ ಹಿಂಗೆ ಮಡ್ಚ್ಕೊಬಿಡಿ. ನಾನು ವಿಡಿಯೋದಲ್ಲಿ ತೋರಿಸ್ಕೊಟ್ಟಂಗೆ ಮೇಲೆ ಕೆಳಗಡೆ ಹಿಂಗೆ ಮಡ್ಚ್ಬಿಟ್ಟು ಮತ್ತು ಮೇಲೆ ಟೈಟಾಗಿ ಗಂಟಾಕ್ಬಿಡಿ, ಬಂದುಬಿಡ್ದೀರ. ಇದನ್ನು ನೀವು ಪಾತ್ರೆ ಉಜ್ಜಕ್ಕೆ, ಇವಾಗ ಪಾತ್ರೆ ಉಜ್ಜಕ್ಕೆ ನಾವು ನಾರು ಬಳಸ್ತಾ ಇರ್ತೀವಲ್ಲ, ಇದನ್ನು ಯೂಸ್ ಮಾಡಿ ತುಂಬ ಚೆನ್ನಾಗಿ ನೋಡಿ, ಕೈ ತುಂಬ ಹಿಡ್ಕೊಂಡಂಗೂ ಇರುತ್ತೆ. ಒಂದು ಸತಿ ನೀವು ಲಿಕ್ವಿಡ್ಡೋ ಇಲ್ಲ ಸೋಪ್ ನಾರಿಗೆ ಹಚ್ಕೊಂಡಿದ್ದೀರಂದರೆ ಎಷ್ಟು ಪಾತ್ರೆ ಬೇಕಾದರೂ ಉಜ್ಕೋಬೋದು. ಪಾತ್ರೆ ಉಜ್ಜಕ್ಕಂತೂ ತುಂಬ ಚೆನ್ನಾಗಿರುತ್ತೆ ಈ ನಾರು.
ತೆಂಗಿನ ನಾರಂತೂ ಬಿಸಾಕ್ತೀವಿ, ಮತ್ತು ಈ ಥರ ಫ್ರೂಟ್ಸ್ ಎಲ್ಲ ತಂದಾಗ ನೆಟ್ಟು ಕೊಡ್ತಾರಲ್ಲ, ಇದನ್ನು ನಾವು ಬಿಸಾಕ್ತೀವಲ್ಲ, ಅದ್ರ ಬದಲು ಈ ಥರ ಯೂಸ್ ಮಾಡ್ಕೋಬೋದು ನೀವು. ಗ್ಯಾಸ್ ಮೇಲೆ ಒಂದು ಬಾಣಲಿ ಇಟ್ಕೊಂಡು ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀನಿ. 1 ಟೇಬಲ್ ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಬೆಳ್ಳುಳ್ಳಿ ಸಣ್ಣಗೆ ಕಟ್ ಮಾಡ್ಕೊಂಡಿರೋದು ಒಂದು ಸ್ವಲ್ಪ, ಮತ್ತು ಟೊಮೊಟೊ ಒಂದು 2 ಟೊಮೊಟೊ ಮಧ್ಯಕ್ಕೆ ವಾಶ್ ಮಾಡಿ ಮಧ್ಯಕ್ಕೆ ಕಟ್ ಮಾಡ್ಕೊಂಡಿದ್ದೆ. ಒಂದು 2 ಟೊಮೊಟೊ ಇಟ್ಕೊಂಡಿದ್ದೀನಿ. ಸೇಮ್ ಈ ಥರ ತಿರುಗಿಸ್ಬಿಟ್ಟೆ ಇಕ್ಕೋಬೇಕು ನೀವು. ಗ್ಯಾಸ್ ಮೀಡಿಯಮ್ ಫ್ಲೇಮಲ್ಲಿ ಇಕ್ಕೊಳ್ಳಿ. ಮತ್ತು ಹಸಿಮೆಣ್ಸಿನ್ಕಾಯಿ ಒಂದು ಸಣ್ಣಗೆ ಕಟ್ ಮಾಡ್ಕೊಂಡಿರೋದು, ಒಂದು ಸ್ವಲ್ಪ ಕರಿಬೇವು, ಸ್ವಲ್ಪ ಹೊತ್ತು ಬಿಟ್ಬಿಡಿ. ಸ್ವಲ್ಪ ಹೊತ್ತು ಆದಮೇಲೆ ಈರುಳ್ಳಿ ಸಣ್ಣಗೆ ಕಟ್ ಮಾಡ್ಕೊಂಡಿರೋದು ಒಂದು ಸ್ವಲ್ಪ ಹಾಕ್ಕೊಬಿಟ್ಟೆ. ಮತ್ತು ಮುಚ್ಚಳ ಇಟ್ಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಬಿಡಿ. ಮತ್ತು ತೋರಿಸ್ತಾ ಇದ್ದೀನಿ ನೋಡಿ, ಒಂದು ಸ್ವಲ್ಪ ಉಪ್ಪು ಮ್ಯಾಶ್ ಮಾಡ್ಕೊಳ್ಳಿ ಮ್ಯಾಶರಲ್ಲಿ. ನಿಮಗೆ ಮಿಕ್ಸಿ ಬೇಕಾಗಿಲ್ಲ, ಇಲ್ಲ ರುಬ್ಬೋ ಕಲ್ಲು ಕೂಡ ಬೇಡ. ಅಕಸ್ಮಾತಾಗಿ ಕರೆಂಟ್ ಇಲ್ಲ ಮನೆಯಲ್ಲಿ, ನಮಗೆ ದೋಸೆ ಹಿಟ್ಟಿದೆ, ಇಲ್ಲ ಇಡ್ಲಿ ಇದೆ ಮನೆಯಲ್ಲಿ, ಇಲ್ಲ ಚಪಾತಿ ಇದೆ, ನಮಗೆ ಸೈಡ್ಗೆ ಏನಿಲ್ಲ ಅಂದಾಗ ನೀವು ಇದನ್ನು ಮಾಡ್ಕೋಬೋದು. ಸ್ವಲ್ಪ ಖಾರ ಪುಡಿನೂ ಹಾಕ್ಕೊಂಡಿದ್ದೀನಿ. ನೀವಿನ್ನೂ ಇದಕ್ಕೆ ಸ್ವಲ್ಪ ಜೀರಿಗೆ ಪುಡಿ ಹಂಗೆ ಹಾಕ್ಕೋಬೋದು, ಆಪ್ಷನಲ್ಲು. ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಖಾರದ ಪುಡಿನೂ ಸ್ವಲ್ಪ ಹೊತ್ತು ವಿಸ್ಕರಲ್ಲಿ ಹಿಂಗೆ ಅಂದ್ಬಿಟ್ಟು ಗ್ಯಾಸ್ ಆಫ್ ಮಾಡಿಬಿಡಿ. ಗ್ಯಾಸ್ ಆಫ್ ಮಾಡಿಬಿಟ್ಟಿದ್ದೀನಿ ನಾನು ಕೂಡ. ನೋಡಿ, ಚಟ್ನಿ ರೆಡಿ ಆಯಿತು. ನಿಮಗೆ ಮಿಕ್ಸಿ ಬೇಡ, ಕರೆಂಟ್ ಇಲ್ದಿದ್ದಾಗ ನಾನು ಹೇಳ್ತಾ ಇರೋದು, ಮಿಕ್ಸಿ ಬೇಡ, ರುಬ್ಬೋ ಕಲ್ಲು ಬೇಡ. ತಕ್ಷಣ ನೀವು ಒಂದು ಸೈಡ್ ದೋಸೆನೋ ಹಂಗೆ ಮಾಡಿಕೊಂಡು ಇದನ್ನೊಂದು ಸೈಡ್ ಹಿಂಗೆ ಇಟ್ಬಿಟ್ಟು ವಿಸ್ಕರಲ್ಲಿ ಸ್ವಲ್ಪ ಹಿಂಗೆ ಅಂದಿದ್ದೀರಂದರೆ ಚಟ್ನಿ ರೆಡಿ, ತುಂಬ ಚೆನ್ನಾಗಿರುತ್ತೆ. ಇದ್ರ ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಉದುರಿಸ್ಕೊಳ್ಳಿ. ನಾನು ಚಪಾತಿ ಜೊತೆಗೆ ಸರ್ವ್ ಮಾಡ್ಕೊತೀನಿ ಯಾವಾಗೂ. ನೋಡಿ, ತೋರಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡೋದು ಮರಿಲೇಬೇಡಿ. Thank you friends.